ಜನಗಳು ಹೇಳದ್ನಲ್ಲ ಅಂತ ಪ್ರತಾಪ್ಗೆನೆ ಆ ಲೆವೆಲ್ಲಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ನಮ್ಮ ಜನಗಳು. ಅವನ್ ಏನ್ ಮಾಡಿದಾನೆ, ಏನ್ ಬಿಟ್ಟಿದ್ದಾನೆ, ಇಡೀ ಕರ್ನಾಟಕ ಅಲ್ಲ ಇಡೀ ಇಂಡಿಯಾನೇ ನೋಡಿದೆ. ಓಕೆ, ಆದ್ರೂ ಕೂಡ ಅಂಥವನ್ಗೆ ಆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತಂದ್ರೆ ನಮ್ಮ ಜನಗಳು ಎಷ್ಟು ಸ್ವಾಭಿಮಾನಿಗಳನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಏಳು ಕಂಟ್ರಿ ಇನ್ನೊಂದು ಮತ್ತೊಂದು ಮಗದೊಂದು ಅಂತ ನೂರಾರು ಕಡೆ ನೂರೆಂಟು ತರ ಹೇಳಿರೋ ಪ್ರತಾಪ್ ಅವ್ರಿಗೆ ಇದು ಯಾವ ಲೆಕ್ಕನೂ ಅಲ್ಲ. ಬಿಗ್ ಬಾಸ್ ಅನ್ನೋದು ಯಾವ ಲೆಕ್ಕನೂ ಅಲ್ಲ ಅವ್ರಿಗೆ. ಓಕೆ, ಇಡೀ ಇಂಡಿಯಾನ ನಂಬಿಸಿದ್ರು ಒಂದಾನೊಂದು ಕಾಲದಲ್ಲಿ, ಈಗ ಚೆನ್ನಾಗಿ ಆಡ್ತಾ ಇದ್ದಾರೆ, ಅದು ಖುಷಿ ಇದೆ. ಓಕೆ, ಪ್ರತಾಪ್ ಅವ್ರು ನಮ್ಮ ಮೇಲೂ ಕೇಸ್ ಹಾಕ್ಬೋದು, ಹಾಕ್ಲಿ. ಓಕೆನಾ, ನಾವು ಯಾವುದೇ ಕಾರಣಕ್ಕೂ ಅವಹೇಳನಕಾರಿಯಾಗಿ ಮಾತಾಡ್ತಾ ಇಲ್ಲ, ಹಾಕ್ಲಿ ಹಾಕೋದಾದ್ರೆ. ಆ ಥರ ನಾವು ಅವಹೇಳನಕಾರಿಯಾಗಿ ಮಾತಾಡ್ತಾ ಇದ್ರೆ ಒಂದು ವ್ಯಕ್ತಿನ ನಿಂದಿಸ್ತಾ ಇಲ್ಲ, ನಾವು ಅವರ ಆಟದ ಬಗ್ಗೆ ಮಾತ್ರನೇ ಮಾತಾಡ್ತಾ ಇದ್ದೇವೆ. ಇಷ್ಟು ದಿನದಲ್ಲಿ ಅವರ ಒಂದು ಕಾಂಟ್ರಿಬ್ಯೂಷನ್ಸ್ ಯಾವುದೂ ಇಲ್ಲ, ಏನು ಕೂಡ ಕೊಟ್ಟಿಲ್ಲ. ಬಿಗ್ ಬಾಸಿಗೆ ಬಂದ್ರು ಅವರ ಒಂದು ಎಮೋಷನ್ ಅನ್ ಎಮೋಷನಲ್ನ ತುಂಬಾ ಅಟ್ಯಾಚ್ಮೆಂಟ್ ಆಗಿ ತಗೊಂಡಂಥವ್ರು ನಮ್ಮ ಪ್ರೇಕ್ಷಕ ಮಹಾಪ್ರಭುಗಳು. ಓಕೆ, ಅವ್ರು ಚೆನ್ನಾಗಿ ಆಡ್ತಾ ಇದ್ದಾರೆ ಅಂತ ಅಲ್ಲ, ನನ್ಗೆ ಹಿಂಗಾಯ್ತು ಅಂತ ಅಂದಾಗ ಹೌದು ಎಲ್ರಿಗೂ ಒಂದ್ ಎಲ್ರೂ ತಪ್ಪು ಮಾಡ್ತಾರೆ, ಅದರಲ್ಲಿ ಪ್ರತಾಪ್ ಅವರು ಕೂಡ ತಪ್ಪು ಮಾಡಿದ್ದಾರೆ ಒಂದ್ಸರಿ, ಮತ್ತೆ ಇನ್ನೊಂದು ಚಾನ್ಸ್ ಕೊಟ್ಟು ನೋಡೋಣ ಅನ್ನೋ ಅಂತ ಒಂದು ದೊಡ್ಡ ಗುಣ ನಮ್ಮ ಪ್ರೇಕ್ಷಕ ಮಹಾಪ್ರಭುಗಳದ್ದು. ಸೊ ಅದೇ ತರದಲ್ಲಿ ಅವರು ಪ್ರತಾಪ್ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆದ್ರೆ ಅವ್ರಿಗಿಂತ ಚೆನ್ನಾಗಿ ಆಡುವಂಥವ್ರು ತುಂಬಾ ಮಂದಿ ಇದ್ದಾರೆ. ಸೊ ಅದೆಲ್ಲದಕ್ಕಿಂತ ಹೆಚ್ಚಾಗಿ ತನಿಷಾ ಅವರು, ತನಿಷಾ ಅವರು ಅವ್ರಿಗಿಂತ ಕಳಪೆಯಾಗಿ ಯಾವತ್ತೂ ಆಡಿಲ್ಲ ಗುರು, ಅವ್ರಿಗಿಂತ ಕಳಪೆ ಪ್ರದರ್ಶನನ ಯಾವತ್ತೂ ಕೊಟ್ಟಿಲ್ಲ. ಓಕೆ, ನಾನು ಮೊದ್ಲಿಂದನೂ ನಿಮ್ಗೆ ಹೇಳ್ಕೊಂಡ್ ಬಂದಿದ್ದೀನಿ, ತುಂಬಾ ವಿಡಿಯೋಗಳಲ್ಲಿ ನೋಡಿರ್ಬೇಕು. ತನಿಷಾ ಅವ್ರಿಗೆ ನಾನು ಅಂದ್ರೆ ನನಗೆ ತನಿಷಾ ಅವ್ರನ್ನ ಕಂಡ್ರೆ ಒಂದ್ ಸ್ವಲ್ಪ ಬೇಜಾರು, ಅಸಮಾಧಾನ ಇತ್ತು. ಯಾಕೆ ಅಂತಂದ್ರೆ ಒಬ್ಬ ಹುಡುಗನ ವಿಚಾರದಲ್ಲಿ, ಸುಶಾಂತ್ ಶೆಟ್ಟಿ ಅನ್ನೋ ಒಬ್ಬ ಹುಡುಗನ ವಿಚಾರದಲ್ಲಿ ಲೈಕ್ ಅವ್ರು ತಗೊಂಡಂತ ನಿಲುವು ಎಲ್ಲೋ ಒಂದ್ ಕಡೆ ರಾಂಗ್ ಡಿಸಿಷನ್ ಏನೋ ಅನ್ನಿಸ್ ಅನ್ಸಿತ್ತು ನನ್ಗೆ. ಆಗ ನಾನು ಖಂಡಿತವಾಗಿ ಬಿಗ್ ಬಾಸಿಗೆ ಹೋಗಿ ತನಿಷಾ ಅವರು ಒಂದು ಮೂರ್ನಾಲ್ಕು ವಾರಗಳ ಕಾಲ ಅವರನ್ನ ನಾನು ಯಾವುದೇ ರೀತಿ ಸಪೋರ್ಟ್ ಮಾಡಿಲ್ಲ, ಅವ್ರಿಗೆ ಯಾವುದೇ ರೀತಿ ಓಟು ಕೂಡ ನಾನು ಹಾಕಿಲ್ಲ. ಆಮೇಲೆ ಗೊತ್ತಾಗ್ತಾ ಹೋಯ್ತು ತನಿಷಾ ಅವರು ಎಲ್ರನ್ನೂ ಕೇರ್ ಮಾಡೋ ರೀತಿ ರಿವಾಜು ಇನ್ನೊಂದು ಮತ್ತೊಂದರಲ್ಲಿ ನನಗೆ ಗೊತ್ತಾಗಿದ್ದಿಷ್ಟೇ, ಹೌದು ತನಿಷಾ ಅವ್ರದಂತೂ ತಪ್ಪಿಲ್ಲ ಅನ್ನಿಸ್ತು. ಮೊದಲು ಒಂದು ಏನು ಕಾಂಟ್ರವರ್ಸಿ ಇದಾಗಿತ್ತು, ಆಗ ತನಿಷಾ ಅವರು ತಪ್ಪು ಮಾಡಿಲ್ಲ ಅನ್ನಿಸ್ತು. ಯಾಕೆಂದ್ರೆ ಇಷ್ಟು ಜನನ ಬಿಗ್ ಬಾಸ್ನಲ್ಲಿ ಓಕೆ ಆಕ್ಟರುಗಳು ಆಕ್ಟರ್ಗಳು ಎಲ್ಲರೂ ಕೂಡ ಅವ್ರಿಗೆ ಗೊತ್ತಿರುತ್ತೆ ಕ್ಯಾಮ್ರಾ ಯಾವಾಗ ಹೆಂಗ್ ಟರ್ನ್ ಆಗುತ್ತೆ ಇನ್ನೊಂದು ಮತ್ತೊಂದು ಅಂತ. ಆದ್ರೆ ಎಷ್ಟು ದಿನಗಳ ಕಾಲ ಆ ಥರ ಆರ್ಟಿಫಿಷಿಯಲ್ ಫ್ರೆಂಡ್ಸ್ನ ಬಿಲ್ಡ್ ಮಾಡ್ಕೊಳ್ಳೋದಕ್ಕಾಗತ್ತೆ? ಆರ್ಟಿಫಿಷಿಯಲ್ ಆಗಿ ಅವರು ಅವ್ರ ಕ್ಯಾರೆಕ್ಟರ್ಗಳನ್ನ ಎಷ್ಟು ದಿನ ಅಂತ ಬಿಲ್ಡ್ ಮಾಡ್ಕೊಳ್ಳೋದಕ್ಕಾಗತ್ತೆ? ಒಂದಲ್ಲ ಒಂದಿನ ಅವರ ಒಂದು ವ್ಯಕ್ತಿತ್ವನ ತೋರಿಸ್ಲೇಬೇಕು. ಸೊ ಅದರಲ್ಲಿ ಪ್ರತಾಪ್ ಅವ್ರಿಗೆ ಹೋಲಿಸ್ಕೊಂಡ್ರೆ ತನಿಷಾ ಅವ್ರು is a best best perform ಕೊಟ್ಟಿದ್ದಾರೆ. ಮತ್ತೆ ಸಂಗೀತ ಅವ್ರ ಅಕ್ಕ ಸಂಗೀತ ಅವರೇ, ನೀವು ನಿಜವಾಗ್ಲೂ ನೀವು ತಗೊಂಡಂತ ನಿಲುವು ನಿರ್ಧಾರಗಳು ಕಂಡು ನಮ್ಗೆ ಬಹಳ ಹೆಮ್ಮೆ ಇತ್ತು. ಒಂದು ಕನ್ನಡದ ಹೆಣ್ಮಗಳು ಈ ತರ ನಿಲುವು ತಗೊಂಡಿರೋದು, ಎಲ್ಲಾರು ಈ ತರ ಒಂದು ನಿಲುವನ್ನ ತಗೊಂಡ್ರೆ ಪ್ರತಿ ಒಂದು ಮಹಿಳೆನೂ ಕೂಡ ಅವ್ರ ತರನೇ ದೊಡ್ಡ ಮಟ್ಟಕ್ಕೆ ರೀಚ್ ಆಗ್ತಾರೆ ಅನ್ನುವಂಥ ಒಂದು ಆ ವಾದ ನನ್ನಲ್ಲೂ ಕೂಡ ಇತ್ತು. ಆದ್ರೆ ನೀವು ತೋರಿಸಿದಂಥ ರೀತಿ ರಿವಾಜುಗಳಿದೆಯಲ್ಲ, ಓಕೆ ಆಟ ಇದು, ಯಾರಾದ್ರೂ ಒಬ್ರು ಗೆಲ್ಬೇಕು, ಸೊ ನಾನು ಆಡ್ತಾ ಇದ್ದೀನಿ ಅನ್ನೋದು ನಿಮ್ಮ ವಾದ ಆಗಿದೆ, ಓಕೆ ನಾನು ಒಪ್ಕೊಂತೀನಿ. ಆದ್ರೆ ಜೊತೆಲಿ ಬಂದಂಥವ್ರಿಗೆ ತನಿಷಾ ಹಗ್ ಮಾಡ್ಲಿಲ್ಲ, ಲಾಸ್ಟಿಗೆ ಹೋಗ್ಬೇಕಾದ್ರೆ ಒಂದೇ ಒಂದು ನನ್ನ ಹಗ್ ಮಾಡಿ ಶೇಕ್ ಹ್ಯಾಂಡ್ ಮಾಡ್ಲಿಲ್ಲ ಅಂತ ನೀವು ಮಾಡ್ಬೋದಾಗಿತ್ತಲ್ಲ. ಅದ್ರಲ್ಲೂ ನಿಮ್ಮ ಒಂದು ಏನಂತಾರೆ ಅಹಂ ಅನ್ನೋದನ್ನ ತೋರ್ಸದ್ರಿ. ಓಕೆ, ಕಡೆದಾಗ ಹೋಗ್ತಾ ಇದ್ದಾರೆ, ಹೌದು ಅವ್ರಿಗೆ ಹೊಟ್ಟೆ ಉರಿ ಇದೆ, ಮರ್ಯಾದೆನ ನಿಮ್ಮ ಊರಿಗೆ ಹೋಗಿ ಶೃಂಗೇರಿಗೆ ಹೋಗಿ ಕಲ್ತ್ಕೊಂಡ್ ಬರ್ತೀನಿ ಅಂದಿದ್ದು ತಪ್ಪು. ಆದ್ರೆ ನೀವು ಸೈಲೆಂಟ್ ಆಗಿದ್ರಿ, ಸೈಲೆಂಟ್ ಆಗಿದ್ದೆ ನಾನು ನಾನು ಅಲ್ಲಿ ಮಾತಾಡೋದು ಒಂದು ನಿಮಿಷದ ಕೆಲಸ ಆಗಿತ್ತು, ಆದ್ರೆ ನಾನು ಸೈಲೆಂಟ್ ಆಗಿದ್ದೆ ಯಾಕೆ ಅಂತ ಅಂದ್ರೆ ಹೊರಗಡೆ ಹೋಗ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಅಂತ ಹೇಳಿದ್ರಿ. ಅದೇ ತರದಲ್ಲೇ ಸೈಲೆಂಟ್ ಅಲ್ಲೇ ನೀವೇ ಹೋಗಿ ಹಗ್ ಮಾಡ್ಬೋದಾಗಿತ್ತಲ್ಲ, ನೀವೇ ಹೋಗಿ ಅವ್ರಿಗೆ ಶೇಕ್ ಹ್ಯಾಂಡ್ ಮಾಡ್ಬೋದಾಗಿತ್ತಲ್ಲ, ನೀವು ಅದನ್ನ ಯಾಕೆ ಮಾಡ್ಲಿಲ್ಲ? ಓಕೆ, ಅವರವರಲ್ಲಿ ಉಳ್ಕಿರುತ್ತೆ, ಆದ್ರೂ ಕೂಡ ಬೇರೆಯವ್ರನ್ನ ಪೋರ್ಟ್ರೇಟ್ ಮಾಡೋದನ್ನ ದಯವಿಟ್ಟು ಫಸ್ಟ್ ಬಿಡಿ. ಯಾಕೆಂದ್ರೆ ಇಲ್ಲಿ ಪೋರ್ಟ್ರೇಟ್ ಮಾಡೋದ್ರಿಂದ ಏನೂ ಇಲ್ಲ. ಹೊರಗಡೆ ಜನಗಳು ಹೇಳದ್ನಲ್ಲ ಅಂತ ಪ್ರತಾಪ್ಗೆನೆ ಆ ಲೆವೆಲ್ಲಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ನಮ್ಮ ಜನಗಳು. ಅವನ್ ಏನ್ ಮಾಡಿದಾನೆ ಏನ್ ಬಿಟ್ಟಿದ್ದಾನೆ ಇಡೀ ಕರ್ನಾಟಕ ಅಲ್ಲ ಇಡೀ ಇಂಡಿಯಾನೇ ನೋಡಿದೆ. ಓಕೆ, ಆದ್ರೂ ಕೂಡ ಅಂಥವನ್ಗೆ ಆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತಂದ್ರೆ ನಮ್ಮ ಜನಗಳು ಎಷ್ಟು ಸ್ವಾಭಿಮಾನಿಗಳನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ನೀವು ಆರ್ಟಿಫಿಷಿಯಲ್ ಆಗಿ ಆಟ ಆಡೋದ್ರಿಂದ ಇಲ್ಲಿ ಏನೂ ಸಿಗಲ್ಲ. ಓಕೆ, ಈ ಬಾರಿ ನೀವೇ ಗೆಲ್ಲೋದು ಅಂತನೂ ನಮ್ಗೆ ಗೊತ್ತಿದೆ. ಯಾಕೆ ಅಂತಂದ್ರೆ ಫಸ್ಟೇನೆ ನಮಗೂನು ಕೆಲವು ಕೆಲವು ಅಂದ್ಕೊಂಡಿರ್ತೇವೆ, ಯಾರು ಗೆಲ್ಬಹುದು, ಯಾರನ್ನ ಜಾಸ್ತಿ ತೋರಿಸ್ತಾರೆ, ಯಾರನ್ನ ಜಾಸ್ತಿ ತೋರಿಸಲ್ಲ, ಜಾಸ್ತಿ ತೋರಿಸ್ದವ್ರನ್ನ ಗೆಲ್ಲಿಸ್ತಾರ ಬಿಗ್ ಬಾಸ್ನವರು, ಅಥವಾ ಜಾಸ್ತಿ ತೋರಿಸ್ದೇ ಇಲ್ದೇ ಇರೋರ್ನ ಗೆಲ್ಲಿಸ್ತಾರ ಬಿಗ್ ಬಾಸ್ನವರು, ಅಥವಾ ಹೇಗೆ ಏನು ಅದು ನಮಗೂ ಗೊತ್ತಿದೆ. ಓಕೆನಾ? ಸೊ ನಾವು ಕೂಡ ಒಂದು ಆಕ್ಟರ್ ಫೀಲ್ಡಲ್ಲಿ ಇರೋದ್ರಿಂದ ನಮಗೂ ಕೂಡ ಗೊತ್ತಿದೆ ಯಾವಾಗ ಏನಾಗತ್ತೆ ಏನ್ ಬಿಡುತ್ತೆ ಅಂತ. ವಿನಯ್ ವಿನಯ್ ಅಂತ ಬಂದಾಗ ಸತ್ಯವಾಗಿ ವಿನಯ್ ಕಾಂಟ್ರಿಬ್ಯೂಷನ್ಸ್ ಬಿಗ್ ಬಾಸ್ಗೆ ತುಂಬಾನೇ ಇದೆ ಗುರು. ಅವರು ವಿನಯ್ ಅವರು ಏನಾದ್ರೂ ಅಕಸ್ಮಾತ್ ಅಲ್ಲಿ ಆ ಒಂದು ಜಗಳ ಗುದ್ದಾಟಗಳನ್ನ ಆಡ್ಲಿಲ್ಲ ಅಂದ್ರೆ ಈ Sangeeta Sringeri ಅನ್ನೋರಾಗಬಹುದು ಅಥವಾ Karthik ಅವರಾಗಬಹುದು, ಪ್ರತಿ ಒಬ್ರು ಇನ್ಕ್ಲೂಡೆಡ್ ಪ್ರತಾಪ್ ಪ್ರತಾಪ್ ಅವರು ಹೇಳ್ಕೊಳಕ್ ಹೆಸರಿಗಿಲ್ದಂಗೆ ಮೂರನೇ ವಾರ ನಾಲ್ಕನೇ ವಾರಕ್ಕೆ ಹೊಂಟೋಗ್ಬಿಡೋರು. ಓ ವಿನಯ್ ಅವ್ರು ಏನಾದ್ರು ಇರ್ಲಿಲ್ಲ ಅಂದಿದ್ರೆ ಅದು ಯಾರಿಗೂ ಕೂಡ ಗೊತ್ತಿದೆಯೋ ಗೊತ್ತಿಲ್ವೋ, ಅಥವಾ ರೀ ಎಪಿಸೋಡ್ನ ನೋಡಿ ನಿಮಗೆ ಗೊತ್ತಾಗುತ್ತೆ ಏನಕ್ಕೆ ಅಂತ ಅಂದ್ಬಿಟ್ಟು. ವಿನಯ್ ಅವ್ರು ಏನಾದ್ರೂ ಪ್ರತಾಪ್ ಅವ್ರಿಗೆ ಬೈಲಿಲ್ಲ ಅಂದಿದ್ರೆ ಅಥವಾ ಪ್ರತಿಯೊಬ್ರದ್ದು ಕಾಂಟ್ರಿಬ್ಯೂಷನ್ಸ್ ಇದೆ ಅಲ್ಲಿ. ನಮ್ಮ tukali Santosh ಅವರು, ಎಲ್ರು ಅಂತಾರೆ tukali Santosh ಅವ್ರ ಬಗ್ಗೆ, ಅವ್ರು ಏನ್ ಗುರು ಏನ್ ಆಡ್ತಾ ಇದ್ದಾರೆ ಗುರು ಹಾಗೆ ಹೀಗೆ ಅಂತ ಅಂದ್ಬಿಟ್ಟು. ಅವರೇ ಇರ್ಲಿಲ್ಲ ಅಂದ್ರೆ ಬಿಗ್ ಬಾಸ್ ಮನೇಲಿ ಒಂದು ನಾಲ್ಕು ವಾರ ಐದು ವಾರನೂ ಕೂಡ ಇರ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಈ ಜಗಳ ಈ ಗುದ್ದಾಟ ನೋಡ್ಕೊಂಡು ಓಡ್ಬಿಟ್ಟಿರೋರೆಲ್ರು ಕಾಂಪೌಂಡ್ ಇಂಪೌಂಡ್ ಆರ್ಬಿಟ್ಟು. ಏನ್ ದೂರನೂ ಇಲ್ವಲ್ಲ ಬಿಗ್ ಬಾಸ್ ಮನೆ ಬೆಂಗಳೂರಿಂದ, ಹದಿಮೂರು ಹದಿನಾಲ್ಕು ಕಿಲೋಮೀಟರ್ ಇದೆ ಬೆಂಗಳೂರಿಂದ. ಸೊ ದೂರ ಅಂತ ಬಂದಾಗ ಪೀಸಾಗಿ ಎಲ್ರು ಓಡ್ಬಿಟ್ಟಿರೋರು. ಮತ್ತೆ ಆ Varthur Santosh ಅವ್ರ ಕಾಂಟ್ರಿಬ್ಯೂಷನ್ಸ್ ಇಲ್ವಾ? ಓಕೆ, ಸಂಗೀತ ಅವರು ನಮ್ಮ ಬಗ್ಗೆ ಒಂದು ನಿಲುವು ತಗೊಂತಾ ಇದ್ದಾರೆ, ಸಂಗೀತ ದೀದಿ ಇದ್ದಾರೆ ನನ್ಗೆ. ಅಲ್ಲಪ್ಪ, ಇದನ್ ಬಿಡು, ಫಸ್ಟು ಫಸ್ಟು ನಿನಗ್ ಸಪೋರ್ಟ್ ಮಾಡೋದಕ್ಕೆ ಅಂತ ನಿಂತ್ಕೊಂಡಿದ್ದೆ Varthur Santosh ಅವರು. ಎಲ್ಲರೂ ಕೂಡ ವಿರುದ್ಧವಾಗಿ ನಿಂತಾಗ ನಿನ್ನ ಪರವಾಗಿ ಮಾತಾಡ್ದಂಥವ್ರೆ Varthur Santosh ಅವರು. ನಿನಗೆ ಬೆಂಗಾವಲಾಗಿ ನಿಂತವ್ರೆ Varthur Santosh ಅವರು. ಸಂಗೀತ ಅವರು ಬಂದ್ರು ಹೊರಗಡೆ, ಸೊ ಅದು ಎಲ್ರಿಗೂ ಕೂಡ ಗೊತ್ತಿದೆ. ಓಕೆ, ಯಾರು ಏನ್ ಮಾಡ್ತಾ ಇದ್ದೀರಾ? ಎಲ್ಲರೂ ಕೂಡ ಅವ್ರವ್ರ ಆಟಗಳನ್ನ ಅವ್ರವ್ರು ಚೆನ್ನಾಗೇ ಆಡ್ತಾ ಇದ್ದಾರೆ. ಆದ್ರೆ ಪ್ರತಾಪ್ಗೆ ಹೋಲಿಸ್ಕೊಂಡ್ರೆ ತನಿಷ್ ಅವ್ರು ಯಾವುದೇ ಕಾರಣಕ್ಕೂ ಬರೋ ಹಾಗಿರ್ಲಿಲ್ಲ. ಮತ್ತೆ ಪ್ರತಾಪ್ಗೆ ನಾನು ಹೇಳೋದು, ಪ್ರತಾಪ್ ಅವರ ಫ್ಯಾನ್ಸ್ಗೆ ನಾನು ಹೇಳೋದು, ಅವರ ಒಂದು ಅಭಿಮಾನಿಗಳಿಗೆ, ಆಟನ ಆಟದ ತರ ನೋಡಿ, ಬಿಗ್ ಬಾಸ್ ಮನೆಯಲ್ಲಿ ಅವರ ಕಾಂಟ್ರಿಬ್ಯೂಷನ್ಸ್ ಎಷ್ಟಿದೆ ಅಂತ ಅನ್ನೋದನ್ನ ನೋಡಿ, ಅವರ ಒಂದು ಏನಂತಾರೆ ಎಮೋಷನಲ್ ಆಗಿ ಅಳ್ಕೊ ಅಂದ್ರೆ ಹತ್ತು ಬಿಟ್ಟಾಗ ನಿಮ್ಗೆ ಏನೋ ಅನ್ನಿಸ್ಬಿಟ್ಟು ಅವರನ್ನ ಗೆಲ್ಸುವಂಥದ್ದಲ್ಲ. ಓಕೆನಾ? ಓಕೆ, ಅವ್ರ ರೈತರ ಮಕ್ಕಳು ಇನ್ನೊಂದು ಮತ್ತೊಂದು ಎಲ್ಲಾನು ಇದೆ, ಅವರ ಕಾಂಟ್ರಿಬ್ಯೂಷನ್ಸು ತುಂಬಾ ಇದೆ. ಆದ್ರೆ ಒಳ ಅರ್ಥದಲ್ಲೂ ನೋಡಿ, ಇನ್ನೂ ಅವ್ರಿಗಿಂತ ಅದ್ಭುತವಾಗಿ ಮಾಡಿರೋದು ತುಂಬಾ ಜನ ಇದ್ದಾರೆ. ಸೊ ಪ್ರತಾಪ್ ಅವ್ರದ್ದೇ ಬಿಗ್ ಬಾಸ್ ಅವ್ರು ಯಾಕೆ ತೋರಿಸ್ತಾರೆ? ಮೊದಲನೇದಾಗಿ ಅದನ್ನ ಅರ್ಥ ಮಾಡ್ಕೊಳ್ಳಿ. ಪ್ರತಾಪ್ ಅವರ ಎಪಿಸೋಡ್ಗಳನ್ನ ನಾವು ಫಸ್ಟ್ ಒನ್ ಇಂದ ನೋಡ್ತಾ ಬಂದಾಗ್ಲೂ ಕೂಡ ಪ್ರತಾಪ್ ಅವರ ಎಪಿಸೋಡ್ಗಳನ್ನ ಜಾಸ್ತಿ ತೋರಿಸ್ತಾ ಇದ್ದಾರೆ. ಬಿಗ್ ಬಾಸ್ ಕೂಡ ಹೌದು, ಅವರು ಸಾವಿರಾರು ಕೋಟಿ ನೂರಾರು ಕೋಟಿ ಇನ್ವೆಸ್ಟ್ ಮಾಡಿರ್ತಾರೆ, ಅವ್ರಿಗೆ ಟಿ ಆರ್ ಪಿ ಅನ್ನೋದು ಬಹಳ ಮುಖ್ಯ ಆಗಿರುತ್ತೆ. ಸೊ ಯಾರ್ದನ್ನ ಹೆಂಗ್ ತೋರಿಸಿದ್ರೆ ಟಿ ಆರ್ ಪಿ ಆಗುತ್ತೆ ಅನ್ನೋದು ಗೊತ್ತಿಲ್ದೇನೆ ಬಿಗ್ ಬಾಸ್ ಶೋ ಮಾಡ್ತಾರೆ ಅವರು. ಹಂಗೆ ಅದಕ್ಕೋಸ್ಕರನೇ ಮಾಡ್ತಾ ಇರುವಂತದ್ದು. ಪ್ರತಾಪ್ ಅವ್ರನ್ನ ಜಾಸ್ತಿ ತೋರಿಸ್ತಾ ಇದ್ದಾರೆ. ಓಕೆ, ಅವ್ರದ್ದು ಅವ್ರದ್ದು ಬಿಟ್ಟಾಕಿ, ಅವ್ರದ್ದು ಒಂದು ಪ್ರ ಆಟಕ್ಕೂ ಏನು ಸಂಬಂಧ ಇಲ್ಲ. ಆದ್ರೆ ಪ್ರತಾಪ್ ಅವರು ಪ್ರತಾಪ್ ಅವರ ಕಾಂಟ್ರಿಬ್ಯೂಷನ್ಸ್ ಬಿಗ್ ಬಾಸ್ ನಲ್ಲಿ.